ಪ್ರತಾಪ್ ನೋಡೋದು ಸದ್ಯ ಸಂಗೀತ ಅವರು ಅವರ ಹಳ್ಳಿಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಅವರು ಇತ್ತೀಚೆಗೆ ಇಂಟರ್ವ್ಯೂಗಳಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರೆ. ಇದೇ ಸಮಯದಲ್ಲಿ ಡ್ರೋನ್ ಪ್ರತಾಪ್ ಜೊತೆ ಮಾತಾಡಬೇಕು ಅಂತ ಹೇಳಿ ಸಂಗೀತ ಅವರು ಅವರ ಹಳ್ಳಿಗೆ ಹೋಗಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಡ್ರೋನ್ ಪ್ರತಾಪ್ ಅವರ ಆಮಂತ್ರಣದ ಮೇರೆಗೆ ಹಳ್ಳಿಗೆ ಬರಬೇಕು ಅಂತ ಸಹ ಹೇಳಿದ್ದರು ಡ್ರೋನ್. ಅದಕ್ಕಾಗಿ ಸಂಗೀತ ಅವರು ಅವರ ಹಳ್ಳಿಗೆ ತಂದೆ ತಾಯಿಯರ ತಂಗಿನೆಲ್ಲ ಮಾತಾಡಿಸ್ಕೊಂಡು ಇವತ್ತು ಅಲ್ಲೇ ಇದ್ದಾರೆ. ಇನ್ನು 2 ದಿನಗಳ ಕಾಲ ಅಲ್ಲೇ ಉಳಿಯಲಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಅಕ್ಕ ತಮ್ಮನ ಬಾಂಧವ್ಯ ಬಿಗ್ ಬಾಸ್ ಮನೆಯಿಂದ ಈಗ ಹೊರಗಡೆ ಸಹ ಮುಂದುವರೆದಿದೆ ಅಂತ ಹೇಳ್ಬೋದು. ಸಂಗೀತ ಅವರು ನಾನು ಪ್ರತಾಪ್ ಜೊತೆ ಬಿಟ್ಟು ಇನ್ನು ಯಾರ ಜೊತೆನೂ ಕೂಡ ವಿಶ್ವಾಸ ಬೆಳೆಸೋಕೆ ಇಷ್ಟಪಡೋದಿಲ್ಲ ಅಂತ ಕೂಡ ಈ ಮೂಲಕ ಹೇಳಿದ್ದಾರೆ. ಆದರೆ ತುಂಬಾ ಬೇಸರ ಪಡ್ಕೊ ವ್ಯಕ್ತಪಡಿಸಿದ್ದಾರಂತೆ ಪ್ರತಾಪ್ ಮುಂದೆ. ನಾನು ಗೆಲ್ಲಬೇಕಾಗಿತ್ತು, ನೀನು ನೋಡಿದಾಗೆ ನಾನು ಎಷ್ಟೊಂದು ಕಷ್ಟಪಟ್ಟು ಆಡಿದೆ, ಜಗಳ ಆಡಿದೆ, ಗಲಾಟೆ ಮಾಡಿದೆ, ಏನೇನೆಲ್ಲ ನಾನು ಅನುಭವಿಸ್ದೆ, ಅವಮಾನ, ಕಣ್ಣೀರು, ಅಪಶಕುನ ಅಂತೆಲ್ಲ ಎಷ್ಟೆಲ್ಲ ಅವಮಾನ ಮಾಡಿದ್ರು, ಅಷ್ಟೆಲ್ಲ ಮೆಟ್ಟಿ ನಿಂತರೂ ಕೂಡ ನಾನು ಸೋತ್ನಲ್ಲ ಅಂತೇಳಿ ಪ್ರತಾಪ್ ಮುಂದೆ ಹೋಗಿ ಕಣ್ಣೀರು ಹಾಕಿದ್ದಾರಂತೆ ಸಂಗೀತ ಅವರು. ಇನ್ನು ಪ್ರತಾಪ್ ಕೂಡ ಸಮಾಧಾನ ವ್ಯಕ್ತಪಡಿಸಿದ್ದಾರಂತೆ. ನಾನು ಕೂಡ ಫಸ್ಟ್ ರನ್ನರ್ ಅಪ್ ಆದ್ನಲ್ಲ, ನನಗೂ ಬೇಸರ ಇರಲ್ವ, ನನಗೆ ಕೈ ಮೇಲೆ ಹೋಗ್ಬೇಕಿತ್ತು ಅಂತ ನನಗೂ ಆಸೆ ಇತ್ತಲ್ವ ಅಂತ ಹೇಳಿ ಆತನು ತನ್ನ ನೋವನ್ನು ತೋಡಿಕೊಂಡಿದ್ದಾನೆ. ಮುಂದೆ ಬಿಡಿ, ನಿಮಗೆ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಚಾನ್ಸ್ ಅವಕಾಶ ಸಿಗುತ್ತೆ ಅಂತ ಹೇಳಿ ಪ್ರತಾಪ್ ಈ ಮೂಲಕ ಸಮಾಧಾನ ಕೂಡ ಪಡಿಸಿದ್ದಾನೆ ಸಂಗೀತಾಗೆ ಅಂತ ಹೇಳ್ಬೋದು.